ಸೀಸನಲ್ಲಿ ಸಿಕ್ಕಿದಾಗ ಈ ಒಂದು ರೆಸಿಪಿಯನ್ನು ಮಾಡಿಬಿಡ್ಬೇಕು. ಈ ರೆಸಿಪಿ ನೀವು ಯಾವತ್ತೂ ಕೂಡ ಟ್ರೈ ಮಾಡಿರಲ್ಲ ಅಂತ ಅಂದ್ಕೊಳ್ತಾ ಇದ್ದೀನಿ. ಒಂದ್ಸಲ ಟ್ರೈ ಮಾಡಿ ನೋಡಿ. ಸೀಸನ್ ವೈಸಲ್ಲಿ ಈ ಒಂದು ಸಾಮಗ್ರಿ ಸಿಕ್ಕಿದ್ರೆ ಸಾಕು, ಈ ರೆಸಿಪಿಯನ್ನು ಮಿಸ್ ಮಾಡದೆ ಟ್ರೈ ಮಾಡ್ತೀರಾ, ಮತ್ತು ವೆಯ್ಟ್ ಮಾಡ್ತಾ ಇರ್ತೀರಾ ಯಾವಾಗ ಬರುತ್ತೆ ಈ ಸೀಸನ್ ಅಂತ. ತುಂಬ ಒಂದೊಳ್ಳೆ ರೆಸಿಪಿ ಅಂತ ಹೇಳ್ಬೋದು. ಯಾವ ರೆಸಿಪಿ ಅಂತ ಹೇಳಿದ್ರೆ ಹಲಸಿನ ಬೀಜದಲ್ಲಿ ಮಾಡಿರೋ ಅಂಥ ವಡೆ ರೆಸಿಪಿ ಸ್ನೇಹಿತರೆ. ಹಲಸಿನ ಬೀಜದಲ್ಲಿ ಇಷ್ಟು ಚೆನ್ನಾಗಿರೋ ಅಂಥ ವಡೆ ಮಾಡ್ಬೋದಾ ಅಂತ ನೀವು ಅಂದ್ಕೊಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸೋಡಾ ಬೇಡ, ಏನು ಬೇಡ ಸ್ನೇಹಿತರೆ. ಬಾಯಲ್ಲಿಟ್ಟರೆ ಕರ್ಗೋ ಥರ ಬುರುಕ್ ಥರ ಇರುತ್ತೆ. ತುಂಬ ಅಂದರೆ ತುಂಬ ರುಚಿಯಾಗಿ ಇರುತ್ತೆ. ಮತ್ತು ಮಾಡೋದು ಕೂಡ ಅಷ್ಟೇ ತುಂಬಾ ಸುಲಭ. ಇರೋದನ್ನು ವೇಸ್ಟ್ ಮಾಡ್ದಾಗೆ ಮಾಡೋ ಅಂಥ ರೆಸಿಪಿ. ನಾನಿಲ್ಲಿ ನೋಡಿ, ನೀವು ನೋಡ್ತಾ ಇದ್ದೀರಾ, ಹಲಸಿನ ಬೀಜ ತೊಗೊಂಡಿದ್ದೀನಿ. ಇದ್ರ ಮೇಲ್ಗಡೆ ಈ ಥರ ಹಿಂಗೆ ವೈಟ್ ಇರುತ್ತಲ್ವ, ಅದನ್ನು ತೆಗೆದುಬಿಡಬೇಕು. ಅದನ್ನು ಹಾಕೋದಕ್ಕಾಗೋದಿಲ್ಲ. ಬೇಯಿಸಿದ ಮೇಲೆ ತೆಗೆಯೋದಕ್ಕೂ ಸ್ವಲ್ಪ ಕಷ್ಟ ಆಗತ್ತೆ. ಅದಕ್ಕೆ ಮುಂಚೆನೇ ಇದನ್ನೆಲ್ಲ ನೀಟಾಗಿ ಅದನ್ನು ಪೀಲ್ ಮಾಡಿ ಇಟ್ಕೊಂಬಿಡೋಣ. ಈಸಿಯಾಗಿ ಬಂದ್ಬಿಡುತ್ತೆ. ಒಂದು ದಿನ ಬಿಟ್ಟರೆ ಸಾಕು. ಇವತ್ತು ಹಲಸಿನ ಹಣ್ಣು ಸುಲಿದಿದ್ದೀರಾ ಅಂತ ಹೇಳಿದ್ರೆ ನಾಳೆ ಅದನ್ನು ಈ ಥರ ಹಿಂಗೆ ರಿಮೂವ್ ಮಾಡಿದ್ರೆ ಈಸಿಯಾಗಿ ಬಂದ್ಬಿಡುತ್ತೆ. ಸ್ವಲ್ಪ ಡ್ರೈ ಆದಂಗೆ ಅನ್ನಿಸ್ತಾ ಇರುತ್ತೆ. ಆ ಟೈಮ್ನಲ್ಲಿ ಇದನ್ನು ರಿಮೂವ್ ಮಾಡಿದ್ರೆ ಈಸಿಯಾಗಿ ಬಂದ್ಬಿಡುತ್ತೆ. ನೋಡಿ, ಈ ರೀತಿಯಾಗಿ ನಾನು ಪ್ರತಿಯೊಂದನ್ನು ತೆಗೆದಿಟ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ಇವಾಗ ಇಲ್ಲಿ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ನೋಡಿ, ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟ್ರ ಮೇಲೆ ನೀವಿಲ್ಲಿ ಹಾಕ್ಕೊಳ್ಬೋದು. ನಾನೀಗ ತೊಗೊಂಡಿದ್ದೆ ಅಲ್ವಾ, ಅದರಲ್ಲಿ ಒಂದು ಅರ್ಧ ಭಾಗ ಹಾಕೋತಾ ಇದ್ದೀನಿ. ಅರ್ಧ ಭಾಗ ಅಂದರೆ ಒಂದು ಬೌಲಷ್ಟು ಬರುತ್ತೆ ಸ್ನೇಹಿತರೆ. ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ಒಂದು 4 ಜನಕ್ಕೆ ಸ್ನ್ಯಾಕ್ಸ್ ರೆಸಿಪಿಗೆ ಸಾಕಾಗುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಅದು ಮುಳುಗುವಷ್ಟು ನೀರನ್ನು ಹಾಕಿ ಬೇಯಿಸ್ಕೊಳ್ಬೇಕಾಗತ್ತೆ. ನೀರು ಕೂಡ ತುಂಬ ಹಾಕಬೇಕು ಅಂತ ಏನಿಲ್ಲ, ಇದೇನು ಜಾಸ್ತಿ ನೀರನ್ನೇನು ಅಬ್ಸರ್ವ್ ಮಾಡೋದಿಲ್ಲ. ಬೆಂದ ಮೇಲೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಂದು ಜಸ್ಟ್ ಒಂದು 4ರಿಂದ 5 ವಿಷಲ್ ಹಾಕಿಸ್ಕೊಂಬೋಣ. ಅದು ಮಿಕ್ಸಿನಲ್ಲಿ ಬ್ಲೆಂಡ್ ಆಗಬೇಕಲ್ವಾ, ಅದಕ್ಕೆ ನೀವು ಹಾಗೆ ಬೇಕಾದರೂ ತಿನ್ಬೋದು ಸ್ನೇಹಿತರೆ. ಇದನ್ನು ಬೇಯಿಸ್ಕೊಂಡು ಹಾಗೆ ಬೇಕಾದರೂ ತಿನ್ಬೋದು. ನೋಡಿ, ನಾವು ಎಲ್ಲಿ ತನಕ ಬೇಯಿಸ್ಕೋಬೇಕು ಅಂದರೆ ಹಿಂಗೆ ಪ್ರೆಸ್ ಮಾಡಿದ್ರೆ ಅದು ಸ್ಮ್ಯಾಶ್ ಆಗಬೇಕು, ಆಲೂಗೆಡ್ಡೆ ಥರ ಅಷ್ಟು ಬೇಯಿಸ್ಕೊಳ್ಬೇಕು. ಒಂದು 5 ವಿಷಲ್ ಹಾಕಿಸ್ಕೊಂಡ್ರೆ ಚೆನ್ನಾಗಿ ಬೆಂದಿರುತ್ತೆ. ಇವಾಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಒಂದು ರೌಂಡು ಮಿಕ್ಸಿ ಮಾಡ್ಕೊಂಡು ಬರಬೇಕು. ಇದು ಫೈನ್ ಪೇಸ್ಟ್ ಆಗಿಲ್ಲ, ನೋ ಪ್ರಾಬ್ಲಮ್ ಸ್ನೇಹಿತರೆ. ಅದು ಫೈನ್ ಪೇಸ್ಟ್ ಆಗಬೇಕಂತ ಏನಿಲ್ಲ, ಜಸ್ಟು ಅದು ಪುಡಿ ಪುಡಿ ಥರ ತರಿ ತರಿಯಾಗಿ ಆದ್ರೂ ಸಾಕಾಗತ್ತೆ. ಇಲ್ಲ ಚೆನ್ನಾಗಿ ಬೆಂದಿದೆ, ಫೈನ್ ಪೇಸ್ಟ್ ಆಗುತ್ತೆ ಅಂದರೆ ಫೈನ್ ಪೇಸ್ಟೇ ಮಾಡಿ. ನೋಡಿ, ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ನಂಗೆ ಸ್ವಲ್ಪ ಬಾಯಿನಲ್ಲಿ ತಿಂತಾ ಇದ್ದರೆ ಅದು ಸಿಗ್ತಾ ಇರಬೇಕು, ಆವಾಗ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಇಷ್ಟನ್ನು ಮಾಡ್ಕೊಂಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತ, ತುಂಬ ಚೆನ್ನಾಗಾಗಿದೆ. ಇದಕ್ಕೆ ಈಗ ಒಂದೊಂದನೇ ಇಂಗ್ರೀಡಿಯೆಂಟ್ಸನ್ನು ಆ್ಯಡ್ ಮಾಡ್ತಾ ಹೋಗೋಣ. ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ, ಕರಿಬೇವಿನ ಸೊಪ್ಪು, ಪ್ರತಿಯೊಂದನ್ನು ಫೈನ್ ಚಾಪ್ ಮಾಡಿನೇ ಹಾಕೋಬೇಕು. ಹಸಿಮೆಣಸಿನ್ಕಾಯಿ ತಿನ್ನಲ್ಲ ಅಂತ ಅನ್ನೋರು ಪೆಪ್ಪರ್ ಪೌಡರನ್ನು ಹಾಕ್ಕೊಳ್ಬೋದು. ಫೈನ್ ಚಾಪ್ ಮಾಡಿರೋ ಅಂಥ ಈರುಳ್ಳಿ, 1ರಿಂದ 2 ಸ್ಪೂನಷ್ಟು ಅಕ್ಕಿ ಹಿಟ್ಟು, ಸ್ವಲ್ಪ ಜೀರಿಗೆ, ಸ್ವಲ್ಪ ಇಂಗು, ರುಚಿಗೆ ಉಪ್ಪು ಸ್ನೇಹಿತರೆ, ಬೇಯಿಸ್ಬೇಕಾದ್ರೂ ಉಪ್ಪು ಹಾಕ್ಕೊಂಡಿರ್ತೀವಿ, ಸೊ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಳೋಣ. ನೀರು ಏನು ಹಾಕ್ಕೊಳ್ಳೋದು ಬೇಡ, ಇದರಲ್ಲಿರುವಂಥ ನೀರಿನಂಶನೇ ಸಾಕಾಗತ್ತೆ. ನೋಡಿ ಈ ಥರ ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರಬೇಕು, ಚೆನ್ನಾಗಿ ಹೊಂದ್ಕೊಬೇಕು. ಆ ಈರುಳ್ಳಿ, ಹಿಟ್ಟು ಮತ್ತು ಹಲಸಿನ ಬೀಜ ಪ್ರತಿಯೊಂದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಮಾಡ್ಕೋತಾ ನೋಡಿ ಈ ಥರ ಹಿಂಗೆ ಡ್ರೈ ಮಿಕ್ಸ್ ಮಾಡಿಕೊಂಡು ಇವಾಗ ನಮಗೆ ವಡೆ ಶೇಪಿಗೆ ಬರೋ ಥರ ಸ್ವಲ್ಪ ಸ್ವಲ್ಪನೇ ನೀರನ್ನು ಚುಮ್ಕಿಸ್ಕೊಳ್ಳೋದು ಅಂತೀವಲ್ವ, ಆ ರೀತಿಯಾಗಿ ಸ್ಪೂನ್ ಲೆಕ್ಕದಲ್ಲಿ ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ನಮಗೆ ವಡೆ ಶೇಪ್ ಬರಬೇಕು ಅಷ್ಟೇ, ಜಸ್ಟ್ ಅದು ಉಂಡೆ ಶೇಪಿಗೆ ಬಂತು ಅಂತ ಹೇಳಿದ್ರೆ ಅಲ್ಲಿಗೆ ಕರೆಕ್ಟಾಗಿದೆ ಕನ್ಸಿಸ್ಟೆನ್ಸಿ ಅಂತ. ನೋಡಿ ಈ ಅಳತೆನಲ್ಲಿ ಇದ್ದರೆ ಸಾಕು, ಈ ಒಂದು ಪರ್ಫೆಕ್ಟ್ ಆಗಿದೆ, ಈ ರೀತಿಯಾಗಿ ಪರ್ಫೆಕ್ಟ್ ಆಗಿದೆ. ಇವಾಗ ಸೈಜ್ ನೋಡ್ಕೊಳ್ಳಿ, ಚಿಕ್ಕದಾಗಿ ಮಾಡ್ತೀರಾ ದೊಡ್ಡದಾಗಿರೋ ಅಂಥ ವಡೆ ಮಾಡ್ತೀರಾ. ಆದಷ್ಟು ಚಿಕ್ಕದಾಗಿರುವಂಥ ಒಂದು ನಿಂಬೆಹಣ್ಣು ಗಾತ್ರದ್ದು ತೊಗೊಂಡಿದ್ದೀನಿ. ಜಸ್ಟ್ ಅದನ್ನು ರೌಂಡ್ ಶೇಪ್ ಮಾಡಿ ಹಿಂಗೆ ಮಧ್ಯ ಪ್ರೆಸ್ ಮಾಡಿದ್ರೆ ಸಾಕು. ನೋಡಿ ವಡೆ ಶೇಪಲ್ಲಿ ಬಂದ್ಬಿಡುತ್ತೆ. ಟೀ ಟೈಮ್ ಸ್ನ್ಯಾಕ್ಸ್ ಅಂದರೂ ಕೂಡ ತಪ್ಪಾಗೋದಿಲ್ಲ. ಒಂದು ಸೈಡು ಕಾಫಿ ಅಥವಾ ಟೀಗೆ ಇಟ್ಬಿಟ್ಟು ಒಂದು ಸೈಡು ಈ ಒಂದು ಸ್ನ್ಯಾಕ್ಸನ್ನು ರೆಡಿ ಮಾಡಿಬಿಡ್ಬೋದು, ಅಷ್ಟು ಚೆನ್ನಾಗಿ ರೆಡಿ ಆಗುತ್ತೆ. ಇವಾಗ ಮೀಡಿಯಮ್ ಫ್ಲೇಮ್ನಲ್ಲಿ ಎಣ್ಣೆ ಬಿಸಿಯಾಗಿದೆ. ಇವಾಗ ಇದನ್ನು ಒಂದೊಂದನ್ನೇ ಇದಕ್ಕೆ ಎಣ್ಣೆಗೆ ಹಾಕ್ಕೊಂಡು ಮಾಮೂಲು ವಡೆನೆಲ್ಲ ಯಾವ ರೀತಿಯಾಗಿ ಫ್ರೈ ಮಾಡ್ಕೋತೀವಿ ಅದೇ ರೀತಿಯಾಗಿ ಕಲರ್ ಚೇಂಜ್ ಆಗೋ ತನಕ ಮತ್ತು ಬಬಲ್ಸ್ ಕಡಿಮೆ ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ತುಂಬ ಅಂದರೆ ತುಂಬ ಈಸಿ ರೆಸಿಪಿ. ಯಾವತ್ತೂ ನೀವು ಟ್ರೈ ಮಾಡಿಲ್ಲ ಅಂತಂದರೆ ಮಿಸ್ ಮಾಡದೆ ಟ್ರೈ ಮಾಡಿ. ನಾನು ಹೇಳಿರೋ ಹಾಗೆ ಇದಕ್ಕೆ ಒಂದು ಸ್ವಲ್ಪ ಕೂಡ ನಾನು ಸೋಡಾ ಹಾಕಿಲ್ಲ. ಬಟ್ ಇದು ನಾನು ಹೇಳ್ದೆ ಅಲ್ವಾ ಸ್ನೇಹಿತರೆ, ಸೋಡಾ ಹಾಕಿದ್ರೂ ಆ ಥರ ಬರಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ಮತ್ತು ಎಣ್ಣೆನೂ ಅಷ್ಟೇ, ಇದು ಅಬ್ಸರ್ವ್ ಮಾಡ್ಕೊಳ್ಳೋದಿಲ್ಲ ಸ್ನೇಹಿತರೆ, ಜಾಸ್ತಿ ಅಲ್ಲ ಎಣ್ಣೆನೇ ಅಬ್ಸರ್ವ್ ಮಾಡ್ಕೊಳ್ಳೋದಿಲ್ಲ, ಅದೇನೋ ಡೀಪ್ ಫ್ರೈ ಆಗಿರುತ್ತೆ ಅಷ್ಟೇ, ಜಾಸ್ತಿ ಎಣ್ಣೆ ಏನೂ ಇದಕ್ಕೆ ಬೇಕಾಗೋದಿಲ್ಲ. ಸೊ ಎರಡೂ ಕಡೆಯೂ ಚೆನ್ನಾಗಿ ಕಲರ್ ಚೇಂಜ್ ಆಗೋ ತನಕ ಇದನ್ನು ಫ್ರೈ ಮಾಡ್ಕೊಬೇಕಾಗತ್ತೆ. ನೋಡಿ ಚೆನ್ನಾಗಿ ಫ್ರೈ ಆಗ್ತಾ ಇದೆ, ಕಲರ್ ಕೂಡ ಚೇಂಜ್ ಆಗ್ತಾ ಇದೆ ಮತ್ತು ಬಬ್ಬಲ್ಸ್ ಕೂಡ ಕಡಿಮೆ ಆಗ್ತಾ ಇದೆ. ಆದಷ್ಟು ತುಂಬ ದಪ್ಪ ಮಾಡ್ಕೊಳ್ಳೋಕೆ ಹೋಗ್ಬೇಡಿ ಸ್ನೇಹಿತರೆ, ಸ್ವಲ್ಪ ನೋಡಿಕೊಂಡು ಇದು ಮಾಡ್ಕೊಳ್ಳಿ, ಅದು ಬೇಯಬೇಕಲ್ವ ಒಳಭಾಗ ಎಲ್ಲ, ಅದಕ್ಕೋಸ್ಕರ. ನೋಡಿ ಇವಾಗ ಕರೆಕ್ಟಾಗಿ ಆಗಿದೆ. ಇವಾಗ ಎಣ್ಣೆಯಿಂದ ತಕ್ಕೊಂಬಿಡೋಣ. ನಮಗೆ ಕಲರ್ ಚೇಂಜ್ ಆಗಿ ತಕ್ಷಣ ಗೊತ್ತಾಗ್ಬಿಡುತ್ತೆ ಇವಾಗ ಇದು ರೆಡಿ ಆಗಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕಲರ್ಫುಲ್ ಆಗಿದೆ, ಟೇಸ್ಟು ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಮಿಸ್ ಮಾಡದೆ ಆಯಾ ಸೀಸನಲ್ಲಿ ಸಿಗೋ ಅಂಥ ಈ ಒಂದು ಹಲಸಿನ ಬೀಜನ ಉಪಯೋಗಿಸ್ಕೊಂಡು ಈ ರೀತಿಯಾಗಿರುವಂಥ ರೆಸಿಪಿಯನ್ನು ಟ್ರೈ ಮಾಡಿ ಸ್ನೇಹಿತರೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸಾಸ್ ಜೊತೆ ಕೊಟ್ಟರೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಸೊ ಮಕ್ಕಳೆಲ್ಲ ಮನೇಲಿ ದೊಡ್ಡೋರು ಇರೋದ್ರಿಂದ ನಾನು ಸಾಸ್ ಜೊತೆ ಏನು ಸರ್ವ್ ಮಾಡಲಿಲ್ಲ, ಟೀ ಜೊತೆ ಸರ್ವ್ ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೀವು ಕೂಡ ಅಷ್ಟೇ ಇದನ್ನು ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡ್ತೀರಾ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ, ನನಗೂ ಕೂಡ ಖುಷಿ ಆಗತ್ತೆ. ಯಾರೋ ಒಬ್ಬರು ನೋಡಿದ್ರು ಖುಷಿ ಪಟ್ಟರು ಮತ್ತು ನಾನು ಮಾಡಿರೋವಂಥ ರೆಸಿಪಿಯನ್ನು ಟ್ರೈ ಮಾಡಿದ್ದಾರೆ ಅಂತೇಳಿ ನನಗೂ ಕೂಡ ತುಂಬ ಅಂದರೆ ತುಂಬಾ ಖುಷಿ ಆಗತ್ತೆ. ನೋಡಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು. ಇವನ್ ಟೀ ಟೈಮ್ ಸ್ನ್ಯಾಕ್ಸ್ ಅಂತ ಹೇಳಿದೆ, ಸೈಡ್ ಡಿಶ್ ಆಗಿನೂ ಕೂಡ ಇದನ್ನು ಟ್ರೈ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ.